ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ ಆಯ್ತೀಗ ಬೇಗ ಬಾ, ಗಟ್ಟಿ ಮೇಳ ಸುತ್ತುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಆಸೆಗೆ. ಓ, ಏನ್ರಪ್ಪ ಗುಂಪು ಕಟ್ಕೊಂಡೆಲ್ಲ ಜೋರ್ ಜೋರ ಕೂತ್ಕೊಂಡು ಮಾತಾಡ್ತಾ ಇದಾರತ್ಲಾಗೆ? ಹಾ, ಏನ್ ಸಮಾಚಾರ ಇವತ್ತು? ಭಾನುವಾರ ಅಂತ ಹೇಳ್ಬಿಟ್ಟು ಎಲ್ಲರೂ ಗುಂಪು ಕಟ್ಕೊಂಡು ಕುತ್ಕೊಂಡ್ಬಿಟ್ರೆ ಇವತ್ತು ಕೆಲಸ ಪಾಸ ಮಾಡಲ್ವಾ ಇವತ್ತು? ಹಾ, ಏನ್ ಕರಿಯಪ್ಪರೇ, ಓ, ಸುಮ್ಮನೆ ನಟ್ಟ ನಿಂತ್ಕೊಂಡು ಒಬ್ಬೊಬ್ರೆ ಮಾತಾಡ್ತಿದ್ದೀರಾ? ಏನ್ ಸಮಾಚಾರ? ಹಾ, ತಿಂಡಿ ಗಿಂಡಿ ತಿಂದ್ರಾ? ಏ ಇಲ್ಲಪ್ಪ, ತಿಂಡಿಯಲ್ಲಿ ತಿನ್ನೋದು, ನಿಮ್ಮ ಮನೆಗೆ ಬರೋದಂತ ಹೊಂಟಿದೆ ಅತ್ಲಾಗೆ, ನೀನೇ ಬಂದ್ಬಿಟ್ಟಪ್ಪ ಅತ್ಲಾಗೆ. ಹ್ಞೂ, ನಡಿ ನಡಿ, ನಿಮ್ಮ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು ಹಂಗೆ ಆಟ ಆಡ್ಕೊಂಡ್ ಬರೋಣ ನಮ್ಮ ತೋಟಕ್ಕೆ. ಏ, ಅದಕ್ಕೆ ಅಂತ ಬರ್ರಿ. ಹಾ, ತಿಂಡಿ ಏನಂತೆ ಊಟ ಮಾಡ್ಕೊಂಡ್ ಬರೋಣ ಬರ್ರಿ. ನಿಮ್ಮಂಗೆ ನಾವು ಉಪ್ಪಿಟ್ಟು, ಅವಲಕ್ಕಿ, ಕೇಸರಿ ಬಾತು, ಇಡ್ಲಿ, ವಡೆ ಅವೆಲ್ಲ ಮಾಡಲ್ಲಪ್ಪ. ನಾವು ಮುದ್ದೆ ಗೊಜ್ಜಿನವರು. ಹ್ಞೂ, ಮುದ್ದೆ ಬಜ್ಜಿ ಅವೆಲ್ಲ ಮಾಡಿಕ್ಕಿದ್ದಾರೆ, ಬರ್ರಿ ಊಟ ಮಾಡ್ಕೊಂಡ್ ಬರೋಣ. ಒಳ್ಳೆ ಕಟ್ ಮಸ್ತಾಗಿ ಬಿಸಿ ಬಿಸಿ ಮುದ್ದೆ ಮಾಡಿರ್ತಾರೆ. ಹ್ಞೂ. ಓ ಮೈ ಗಾಡ್, ಎಂಥ ದುರ್ವಿಧಿ, ಅನ್ಕಲ್ಚರ್ಡ್ ಫೆಲೋಸ್. ತಿಂಡಿ ತಿನ್ಸು ಅಂತಂದ್ರೆ ಗೊಜ್ಜು ಮುದ್ದೆ ಊಟ ಮಾಡ್ಕೊಂಡ್ ಬರೋಣ ಬಾ ಅಂತ ಕರಿತಾನೆ ಈ ಕೊಟ್ರೇಶ. ಛೇ! ಏಯ್ ಕೊಟ್ರಿ, ನಿನಗೊಂಚೂರು ಗೊತ್ತಾಗಲ್ವಾ ಇವತ್ತು ಭಾನುವಾರ ಇವತ್ತು? ಒಳ್ಳೆ ತಿಂಡಿ ತಿನ್ಕೊಂಡು ಮಧ್ಯಾಹ್ನಕ್ಕೆ ಸಾಹೇಬ್ರ ಹತ್ರ ಹೋಗಿ ಕೋಳಿಗಳು ಕೊಯ್ಸ್ಕೊಂಡು ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಉಣ್ಣೋಣ ಅಂತಂದ್ರೆ, ನೀನು ನೋಡಿದ್ರೆ ಡೈರೆಕ್ಟ್ ಮುದ್ದೆ ಗೊಜ್ಜು ಅಂದ್ಬಿಟ್ಟು ನನ್ನ ಮೂಡೆಲ್ಲ ಹಾಳು ಮಾಡ್ಬಿಟ್ಟಲ್ಲ ಇವತ್ತಿಂದು. ಛೇ ಛೇ, ಎಂತ ಕೊಟ್ರೇಶ ನೀನು! ಹೇ ತೆಗಿಯ, ನೀನು ಮಗ ತೋರಿಸ್ಬೇಡ, ತೆಗಿಯ ನೀನು. ನೀನು ಎಲ್ಲಿ ಕೆಲಸ ಹಂಚ್ಕೊಂಡಿದ್ದೆ ಅಲ್ಲಿ ಹೋಗತ್ತಾಗೆ. ಓಹೋ, ಏನು ಕೊಟ್ರೇಶ್ ಅಣ್ಣರು ಮತ್ತು kariyappa ಇಬ್ರು ಒಟ್ಟಿಗೆ ಸೇರ್ಕೊಂಡು ಏನೋ ಡೀಪ್ ಡಿಸ್ಕಷನ್ ಮಾಡ್ತಿದ್ದೀರಾ? ಓ, ನಾನು ಬಂದ್ಬಿಟ್ಟು ತೊಂದರೆ ಕೊಟ್ಬಿಟ್ನ? ಏನು ಸಮಾಚಾರ ಕೊಟ್ರೇಶಣ್ಣ? kariyappa ಣ್ಣ, ಯಾಕೆ ನಿಂತ್ಕೊಂಡ್ಬಿಟ್ಟಿದ್ದೀರಾ ಹೇಳ್ರಿ. ನಂದೆಲ್ಲಿಡ್ಲಿ ನಂದಗೋಪಾಲ ಅನ್ಕೊಂಡಂಗೆ ನಾನು ಕೊಟ್ರಿ ಮಾತಾಡ್ತಿದ್ರೆ ಇವನು ಬೇರೆ ಬಂದ, ಪರಮೇಶಿ, ಪಂಚಾಯತಿ ಪರಮೇಶಿ. ಏ, ಈಗೆಲ್ಲ ಬೇಡ ಅತ್ಲಾಗೆ. ನಾನು ಪಂಚಾಯತಿ ಗೆದ್ದಾಗಲೇ 20 ವರ್ಷ ಆಗೈತೆ. ಈಗ ಹೇಳ್ತಿದ್ದೀನಿ ನೀನು. ಈಗ ಯಾರು ಪಂಚಾಯತಿ ಇಲ್ಲಪ್ಪ. ತೋಟ ಆಯ್ತು, ಮನೆ ಆಯ್ತು, ಕೆಲಸ ಆಯ್ತು ಅಷ್ಟೇ, ಇನ್ನೇನಿಲ್ಲ ನಂದು. ಹ್ಞೂ ಕಣತ್ಲಾಗೆ. ಪರಮೇಶಿ, ಇವತ್ತು ಭಾನುವಾರ ಅಲ್ಲ, ಒಟ್ಟು ಬಸ್ಸಾರು ಮುದ್ದೆ, ಸೊಪ್ಪು ಸೆದೆ ತಿಂದತ್ಲಾಗೆ ನಾಳೆಗೆಲ್ಲ ಕೆಟ್ಟ ಹಾಳಾಗೋಗ್ಬಿಟ್ಟೈತೆ ಅತ್ಲಾಗೆ. ಅದಕ್ಕೆ ಸಾಹೇಬ್ರ ಅಂಗಡಿ ಹೋಗ್ಬಿಟ್ಟು ಇವತ್ತು ಒಳ್ಳೆ ನಣರ ಕೋಳಿ ಕಟ್ ಮಾಡಿಸ್ಕೊಂಬಂದು ಕೊಯ್ಸ್ಕೊಂಬಂದು ಉಪ್ಪು ಖಾರ ಹಾಕಿ ಸಾಂಬಾರು ಮಾಡಿಸಿ ಮುದ್ದೆ ಮುರ್ಕೊಂಡು ಉಣ್ತಿದ್ರೆ ಆಹಾ ಹಾ, ಸ್ವರ್ಗಕ್ಕೆ ಮೂರೇ ಗೇಣು. ಹಂಗೆ ಬೇಕಾದ್ರೆ ನೋಡ್ರಿ, ನಮ್ಮ ಹತ್ರ ನಾಟಿ ಕೋಳಿ ಮೊಟ್ಟೆಗಳು ಬೇಕಾದ್ರೆ ಇದ್ದಾವೆ, ಒಂದೊತ್ತು ತಾಂಡೋಗಿರಂತೆ. ಎಷ್ಟೊತ್ತಿಗೆ ಬೇಕು ಅಂದ್ರೆ ಹೇಳ್ರಿ, ಅಷ್ಟೊತ್ತಿಗೆ ನಾನೇ ಮನೆಗೆ ತಂದು ಕೊಡ್ತೀನಿ. ಒಂದಕ್ಕೆ 15 ರೂಪಾಯಿ ಮೊಟ್ಟೆ, ನಿಮ್ಗಾದ್ರೆ 12 ರೂಪಾಯಿ ಮಾಡ್ಕೊಡ್ತೀನಿ. ಈ ವ್ಯಾಪಾರ ಯಾವಾಗಲ ಶುರು ಹಚ್ಕೊಂಡೆ ನೀನು, ನನಗೆ ಗೊತ್ತಿಲ್ದಂಗೆ? ನಾಟಿ ಕೋಳಿ, ನಾಟಿ ಕೋಳಿ ಮೊಟ್ಟೆ ವ್ಯಾಪಾರ. ಓಹೋ, ಬಲು ಚೆನ್ನಾಗಿದೆ ಕಣ ನಿಂದು ವ್ಯಾಪಾರ, ಬಲು ಚೆನ್ನಾಗೈತೆ. ತೋಟನ ನೋಡ್ಕೋಬೋದು, ಗಡ್ಡೆ ನೋಡ್ಕೋಬೋದು, ನಾಟಿ ಕೋಳಿ ಒಂದೆರಡು ಕುರಿ ಕಟ್ಟಾಕೊಂಬಿಡು, ಚೆನ್ನಾಗಿರುತ್ತೆ. ಅದನ್ನು ಮಾಡೋಣಂತಿದ್ದತ್ಲಾಗೆ ದುಡ್ಡಿಲ್ಲ ಅಂತ ಸುಮ್ಮನೆ ಕಣಣ್ಣ, ಸರಿಯಣ್ಣ, ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ನೋಡೊಂಚೂರು, ಫೈನಾನ್ಸ್ ಗಿನಾನ್ಸ್ ಮಾಡಂಗಿದ್ರೆ ಅದನ್ನು ಮಾಡ್ತೀನಿ ಅತ್ಲಾಗೆ.
ಈಡಿಯಟ್, ಸುತ್ತಿ ಬಳಸಿ ನನ್ನ ಬುಡಕ್ಕೆ ಬರ್ತೀಯ ದುಡ್ಡು ಕೊಡು ಅಂತ. ಈ ಕರಿಯಣ್ಣ ಬೇರೆ ಹತ್ರ ದುಡ್ಡು ಕೊಡಿಸ್ತೀನಿ ಹೊರತು ತಾನು ಯಾವತ್ತೂ ದುಡ್ಡು ಕೊಡಲ್ಲ. ಕೊಟ್ಟರು ಅತ್ಯಂತ ಬೇಗ ವಾಪಸ್ ಇಸ್ಕೊಂಡ್ಬಿಡ್ತಾನೆ. ಮೈಂಡ್ it. ನಾನು ಹೇಳ್ದೆ ಅಂತ ಹೇಳ್ಬಿಟ್ಟು ತಿಮ್ಮೇಗೌಡ್ರ ಹತ್ರ ಹೋಗಿ 20,000 ರೂಪಾಯಿ ದುಡ್ಡು ಇಸ್ಕೊ. ಹಾಂ, ಕರಿಯಣ್ಣ ಹೇಳಿದ್ರು 20,000 ರೂಪಾಯಿ ದುಡ್ಡು ಕೊಡ್ಬೇಕಂತೆ ಅಂತ ಹೇಳಿ ಇಸ್ಕೊ. ಹಾಂ, ಅವ್ರು ನನಗೆ ಕೇಳ್ತಾರೆ, ನನಗೆ ಫೋನ್ ಮಾಡ್ತಾರೆ, ಅಥವಾ ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಅವ್ರ ಹತ್ರ ಹೋಗಿ ದುಡ್ಡು ಇಸ್ಕೊ. ಆದಷ್ಟು ಬೇಗ ದುಡ್ಡನ್ನು ವಾಪಸ್ಸು ತೀರಿಸ್ಬಿಡು. 4 ತಿಂಗಳು ಅಥವಾ 5 ತಿಂಗಳು ಟೈಮ್ ತಗೊಂಡು ಆಮೇಲೆ ನನ್ನ ಮರ್ಯಾದೆ ಕಾಪಾಡ್ಬೇಕು ನೀನು. ಹಾಂ, ಆಯ್ತು ಕರಿಯಪ್ಪಣ್ಣ, ಆಯಿತು. ಭಾಳ ಸಹಾಯ ಆಯಿತು ನಿನ್ನಿಂದ. ಅದೊಂದು ಮಾಡ್ಬೇಕಂತ ಅನ್ಕೊಂಡಿದ್ದೆ, ಏನು ಮಾಡೋದು, ದುಡ್ಡಿರಲಿಲ್ಲ, ಟೈಮು ಕೂಡ ಬಂದಿರಲಿಲ್ಲ. ಈಗ ನೋಡು, ನೀನು ಕೋಳಿ ತರಕೋಬೇಕಾಗಿತ್ತಣ್ಣ, ಈಗ ಟೈಮ್ ಕೂಡ ಬಂದೈತೆ ಅತ್ಲಾಗೆ. ಭಾಳ ಸಹಾಯ ಆಯಿತು, ಈಗಲೇ ಹೋಗಿ ಇಸ್ಕೊಂತೀನಿ. ಹಾಂ ಸರಿ, ಬರ್ತೀನಿ ಕರಿಯಪ್ಪಣ್ಣ. ಹಾಂ ಬರ್ತೀನಿ, ಹೋಗಿ ಇಸ್ಕೊಂಬಕ್ಕೆ ಟೈಮ್ ಆಗುತ್ತೆ ಅತ್ಲಾಗೆ. ಮತ್ತೆ ತಿಮ್ಮೇಗೌಡ್ರು ಅಲ್ಲಿ ಇಲ್ಲಿ ಅಂತ ಹೊಂಟ್ಬಿಡ್ತಾರೆ, ಅವ್ರು ಸಿಗಲ್ಲ. ಹೋಗಿ ಇಸ್ಕೊಂಡು ಬೇಗ ಅದೊಂಚೂರು ವ್ಯವಸ್ಥೆ ಮಾಡ್ಕೊಂತೀನಿ. ಸರಿಯಪ್ಪ, ಆಯಿತು, ಮುಂದೆ ನೋಡ್ಕೊಂಡು ಬೇಗ ಬೇಗ ಹೋಗಿ ಇಸ್ಕೊಂಬಿಡತ್ಲಾಗೆ. ಸರಿ ಸರಿ, ಪರಮೇಶಿ, ಹೋಗಿ ಬರ್ತೀನಿ ನಾನು. ಹಾಂ, kariyappa ಒಂಚೂರು ವಿಚಾರಿಸ್ಕ, ನನಗೆ ಸ್ವಲ್ಪ ಕೆಲಸ ಐತೆ. ಆಯ್ತು, ಹೋಗಿ ಬರೋಣ. ನಾನು kariyappa ಚೆನ್ನಾಗಿ ವಿಚಾರಿಸ್ಕೊಳ್ತೀನಿ, ಅವ್ರ ಜೊತೆ ಇರ್ತೀನಿ ಅತ್ಲಾಗೆ. ಹಾಂ, ಏನಲ್ಲ ಹಿಂಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ ಅತ್ಲಾಗೆ, ನಿಂತ ನಿಲುವಿನಲ್ಲಿ 20,000 ರೂಪಾಯಿ ದುಡ್ಡು ವ್ಯವಸ್ಥೆ ಮಾಡಿಸ್ಬಿಟ್ರಣ್ಣ ನೀವು. ಗ್ರೇಟ್ ಕರಿಯಣ್ಣ, ನೀವು ಗ್ರೇಟ್. ಏ ಅದು ಬ್ಲಡ್ಡಲ್ಲೇ ಬಂದ್ಬಿಟ್ಟೈತೆ, ಅದು ಕಷ್ಟ ಅಂತ ಬಂತು ಅಂತಂದ್ರೆ ಸಹಾಯ ಮಾಡೋ ಗುಣ ಬ್ಲಡ್ಡಲ್ಲೇ ಬಂದ್ಬಿಟ್ಟೈತೆ ಅತ್ಲಾಗೆ. ನಾವು ಸಹಾಯ ಮಾಡ್ತೀವಿ, ಒಂದ್ ವೇಳೆ ನಮ್ಮ ಕೈಲಿ ಆಗ್ಲೇ ಅಂದ್ರು ಸಹಾಯ ಮಾಡೋ ಹೆಸರನ್ನ ಹೇಳಿ ಅವರಿಗೆ ಸಹಾಯ ಮಾಡ್ಬಿಡ್ತೀವಿ. ಇದು ಬ್ಲಡ್ಡಲ್ಲೇ ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ನಾನು ಕೋಳಿ ತರಕ್ಕೆ ಸಾಹೇಬ್ರ ಹತ್ರ ಹೋಗ್ಬೇಕು. ನೀನು ನನ್ನ ಜೊತೆಗೆ ಬರ್ತೀಯಾ ಅಥವಾ ನಿನ್ನ ಕೆಲಸ ಏನೋ ನೋಡ್ಕೊಂಡು ಹೋಗ್ತೀಯಾ ನನಗೆ ಹೇಳು. ಈಗಾಗಲೇ ಟೈಮ್ ಆಗ್ಬಿಟ್ಟೈತೆ, ನಮ್ಮಮ್ಮ ಪುಟ್ರಂಗಮ್ಮ ಏನಿಲ್ಲ, ಆಮೇಲೆ ಹುಡುಕಂಡೇ ಬಂದ್ಬಿಡುತ್ತೆ ಅತ್ಲಾಗೆ. ಹಾಂ kariyappa ಎಲ್ಲ ಕೋಳಿ ತರ್ತೀನಿ ಅಂತ ಹೋದೆ, ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಊರೆಲ್ಲ ಹುಡುಕೊಂಡು ನನ್ನ ತಕ್ಕೆ ಬಂದ್ಬಿಡುತ್ತೆ ಆಮೇಲೆ. ಹ್ಞೂ ಕಣ್ ನಡಿಯೋಣ. ನಾನು ಅತ್ಲಾಗೆ ಒಂದು 2 ಕೆಜಿ ನಮ್ಮನೆಗೂ ತಗೊಂಡೋಗ್ತೀನಿ. ನಡಿ ಅತ್ಲಾಗೆ, ಇಬ್ರು ಹೋಗೋಣ ಅತ್ಲಾಗೆ ಸಾಹೇಬ್ರ ಅಂಗಡಿ ಹತ್ರಕ್ಕೆ. ನಡಿ ನಡಿ ಹೋಗೋಣ. ಎಲ್ಲಿದ್ದೀರಿ ಬಶೀರ್ ಸಾಹೇಬ್ರೆ? ಬಂದ್ವಿ ಕಣ್ರಿ ನಿಮ್ಮ ಅಂಗಡಿ ತಕ್ಕೆ, ಬಂದ್ವಿ ಬಂದ್ವಿ. ಹಾಂ ನಡಿಯ ಪರಮೇಶಿ, ಮುಂದೆ ಮುಂದೆ, ನಾನು ನಿನ್ನ ಹಿಂದಿಂದೆ. ಅಯ್ಯೋ, ಈ ವಾರ ತುಂಬ ಚೆನ್ನಾಗಿರೋ ಕೋಳಿಗೆ ಚೆನ್ನಾಗಿ ಬಂದಿದ್ದಾವೆ. poultry farm ಗೆ ಓನರ್ಗೆ ಅಣ್ಣ ಇದ್ದಾರಲ್ಲ, ತುಂಬ ಥ್ಯಾಂಕ್ಸ್ಗೆ ಹೇಳಬೇಕು. ಹ್ಞೂ, ಯಾಕೆ ಅಂತಂದರೆ ತುಂಬ ನೆಣವಾಗಿರೋ ಕೋಳಿಗಳನ್ನ ಈ ವರ್ಷ ಕಳಿಸಿದ್ದಾರೆ. ನಾವು ನೋಡಿ ಒಳ್ಳೆ ಕೋಳಿಗಳನ್ನ ಇಳಿಸ್ಕೊಂಡಿದ್ದೀವಿ, ತುಂಬ ಖುಷಿಗೆ ಆಗ್ತೈತೆ. ಇವತ್ತು ನಮ್ಮದಕ್ಕೆ ವ್ಯಾಪಾರ ಫುಲ್ಲು ಜೋಶು. ಆ ಫಾರಮ್ದು ಕೋಳಿ ಚೆನ್ನಾಗಿ ಬಾಡಿ ಬಿಲ್ಡ್ ಮಾಡಿ ಚೆನ್ನಾಗಿ ಚೆನ್ನಾಗಿ ತೆಳ್ಳಗೆ ಒಳ್ಳೆ ನಾಟಿ ಕೋಳಿಗೆ ಇದ್ದಂಗೆ ಇದ್ದಾರೆ. ಹಾಂ, bayler ಕೋಳಿ ಅಂತೂ ಚೆನ್ನಾಗಿ ಬಾಡಿಗೆ ಕಾರ್ಬೋಹೈಡ್ರೇಟ್ಸ್ ತಿಂದು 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 ಚೆನ್ನಾಗಿ ಬಾಡಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಹಾಂ, ಇವತ್ತು ನಮ್ಮದು ಕೋಳಿ ನೋಡಿ ತುಂಬ ಜನ ವ್ಯಾಪಾರಕ್ಕೆ ಆಗೋದು ಭಾಳ ಎದ್ದು ಕಾಣ್ತೈತೆ ನಮ್ಮ ಮುಖದಲ್ಲಿ. ಹಾಂ, ಅಲ್ಲಾಗೆ ಒಳ್ಳೇದು ಮಾಡ್ತಾರೆ ಇವತ್ತು ನಮಗೆ. ಹಾಂ, ಓ ಪರಮೇಶ್ವ ಅಣ್ಣ, ಚೆನ್ನಾಗಿದ್ದೀರಾ? ಹಾಂ, ಇವತ್ತು ನಮ್ಮದು ನೆನಪಾಯ್ತಾ ನಿಮಗೆ? ಓಹೋ, ಭಾಳ ಖುಷಿಗೆ ಆಯಿತು. ಹಾಂ, ಯಾವುದು ಕೋಳಿ ಬೇಕು, ಎಷ್ಟು ಕೋಳಿ ಬೇಕು ಹೇಳಿ ನಿಮಗೆ. ಹಾಂ, ಈಗ ತಟಾಪಟ ಅಂತ ಕಟ್ ಮಾಡಿ ಕೊಟ್ಬಿಡ್ತೀನಿ ನಿಮಗೆ. ಹಾಂ ಸಾಕು ಸುಮ್ಮನೆ ಸಾಹೇಬ್ರೆ, ಕಂಡವ್ರ ಅತ್ಲಾಗೆ. ನೀವು ಬರೀ ಪರಮೇಶಿ ನೋಡ್ಕೊಳ್ರಿ. ನಾ ರೆಗ್ಯುಲರ್ ಯಾವಾಗಲೂ ಪ್ರತಿ ವಾರ ಬರ್ತೀನಿ. ನಮ್ಮನ್ ಬಿಟ್ಟು ಆ ಪರಮೇಶಿ ಕಂಡ್ಬಿಟ್ಟು ಅವನಿಗೆ. ಓಹೋ ಸಾಹೇಬ್ರೆ, ತಿರಿಕೊಳ್ರಿ ಇತ್ಲಾಗೆ. ಓಹೋ, ಬಂದ್ಬಿಟ್ರೆ ಅತ್ಲಾಗೆ. ಪರಮೇಶಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಫಸ್ಟ್ ನನಗೆ 1 ಕೆಜಿ bayler, 1 ಕೆಜಿ farm cut ಮಾಡ್ಕೊಡ್ರಿ. ಆಮೇಲೆ ಬೇಕಾದ್ರೆ ನನ್ನ ಹಿಂದೆ ಬಂದರೆ ಈ ಪರಮೇಶಿಗೆ ಏನಾರ ಕಟ್ ಮಾಡಿ ಕೊಡಿರಂತೆ. ಓಹೋ, ಪರಮೇಶ್ ಅಣ್ಣಂಗೆ ಹತ್ರ ಹೋಗ್ಬಿಟ್ರೆ ಅತ್ಲಾಗೆ. ಈ ಪರಮೇಶಿ, ಓಹೋ, ಲೇ ಪರಮೇಶಿ ನೋಡ್ಲಾ? ಓ ಕರಿಯಪ್ಪಣ್ಣವರು, ಓ ನಮ್ಮದು ಕಣ್ಣಿಗೆ ಕಾಣಲಿಲ್ಲ. ನಮ್ಮದು ಬೆನ್ನು ನಿಮ್ಮ ಕಡೆ ನೋಡ್ತಾ ಇತ್ತು, ಮುಖ ಪರಮೇಶ್ದು ಅಣ್ಣನ ಮುಖ ನೋಡ್ತಾ ಇತ್ತು. ಹಂಗಾಗಿ ನಿಮ್ಮದು ಧ್ವನಿ, ಉಸುರು ಏನು ಕೇಳಿಸ್ಲಿಲ್ವಾ, ಹಂಗಾಗಿ ನಾನು ಆ ಕಡೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ. ಬನ್ನಿ ಕರಿಯಪ್ಪಣ್ಣ, ಬನ್ನಿ ಬನ್ನಿ. 1 ಕೆಜಿ bayler, 1 ಕೆಜಿ farmದು ಕೋಳಿ ಅಲ್ವಾ? ಈಗ ಕೂತ್ಕೊಳ್ಳಿ, ಹಿಂಗೆ ಹೋಗಿ ಹಂಗೆ ಬರೋ ತಟಪಟ ಕಟ್ ಮಾಡಿ ಪ್ಯಾಕ್ಗೆ ಮಾಡ್ಕೊಟ್ಬಿಡ್ತೀನಿ. ನಿಮ್ಮದು ಬಂದಿದ್ದು ನಮಗೆ ಭಾಳ ಅದು ಖುಷಿ ಆಯಿತು. ಏನು ಇವತ್ತು ಭಾನುವಾರ ಅಂತ ಬಂದ್ರೆ ಮನೇಲಿ ಏನಾದ್ರು ಫಂಕ್ಷನ್ ಗಿಂಕ್ಷನ್ ಮಡಿಕೊಂಡಿದ್ದೀರಾ? ಏ ಸುಮ್ಮನೆ ರೀ ಸಾಹೇಬ್ರ ಅತ್ಲಾಗೆ, ನೀವು ಒಳ್ಳೆ ತಮಾಷೆ ಮಾಡ್ತೀರ ಅತ್ಲಾಗೆ. ಹೊಸ ವರ್ಷ ಹತ್ರ ಬಂತು. ಹೊಸ ವರ್ಷಕ್ಕೆ ನಾವು ಮಟನ್ನು ಚಿಕನ್ ಅವತ್ತು ತಿನ್ನಲ್ಲ, ತಿಂದರೆ ವರ್ಷ ಪೂರ್ತಿ ಹೊಲ್ಸಾಗುತ್ತೆ ಅಂತ ಹೇಳ್ಬಿಟ್ಟು ಈ ಭಾನುವಾರನೇ ತಿಂದು ಮುಗಿಸ್ಬಿಡೋಣ ಅಂತ ಇತ್ಲ ಬಂದ್ಬಿಟ್ವಪ್ಪ ಅತ್ಲಾಗೆ. ಅದಕ್ಕೆ ಬಂದಿದ್ದೀವಿ. ಏನೋ ಒಂದು ಒಳ್ಳೆ ನೆಣವಾದ ಕೋಳಿ ತಗೊಂಡು ಚೆನ್ನಾಗಿ ಕೊಯ್ದು ಮೀಡಿಯಮ್ ಪೀಸ ಕಟ್ ಮಾಡ್ಬಿಡ್ರಿ. ತೀರಾ ದಪ್ಪಗೂ ಇರಬಾರ್ದು, ತೀರಾ ಸಣ್ಣಗೂ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕು. ಯಾಕಂದ್ರೆ ಅದು ತುಂಬ ದಪ್ಪ ಆಗ್ಬಿಟ್ರೆ ಖಾರ ಮಸಾಲೆ ಹತ್ತಲ್ಲ, ತುಂಬ ತೆಳ್ಳಗಾಗ್ಬಿಟ್ರೆ ಕದರ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ಒಳ್ಳೆ ಮೀಡಿಯಮ್ ಪೀಸಿಗೆ ಹತ್ರ ಖಾರ ಮಸಾಲೆ ಚೆನ್ನಾಗಿ ಇಟ್ಕೊಂಡು ಸೌಡ್ಗೂ ಸಿಗ್ತತೆ, ಬಾಯಿಗೂ ಸಿಗ್ತತೆ. ಅದಕ್ಕೆ. ಏಯ್ ಪರಮೇಶಿ, ನಿನ್ಗೇನು ಬೇಕೇಳ? ನಿನಗೇನು ಹೇಳಿಕೆ ಕೊಟ್ಟು ಹೇಳ್ಬೇಕೆ? ಯಾವ ಕೋಳಿ ಬೇಕು, ಎಷ್ಟು ಕೋಳಿ ಬೇಕು ಅಂತ ಹೇಳ್ಬಿಟ್ಟು ಸಾಹೇಬರಾದ ಒಂದ್ಸರಿ ಕೇಳಾಯ್ತತ್ಲಾಗ ನಿನ್ನ. ಒಳ್ಳೆ ಗಡ್ಗಮ್ಮ ನಿಂತವನ ಅತ್ಲಾಗೆ. ಅಲ್ಕಿಸ್ಕೊಂಡು ಹೇಳತ್ತ ಯಾವ ಕೋಳಿ ಬೇಕು ಅಂತ ನೀನು ಫಸ್ಟು ಹೇಳಿ ಪರಮೇಶ್ ಅಣ್ಣ, ನಿಮಗೆ ಯಾವುದು ಕೋಳಿ ಬೇಕು, ಎಷ್ಟು ಕೆಜಿಗೆ ಕೋಳಿ ಬೇಕು ಹೇಳಿ ನನಗೆ. ರೆಡಿದು ಕಟ್ ಮಾಡ್ಕೆ ತಟ್ಟಪಟ ಅಂತ ಕಟ್ ಮಾಡ್ಕೆ ಕೊಟ್ಬಿಡ್ತೀನಿ. ಏ ನಂಗೇನು ಜಾಸ್ತಿ ಬೇಡಪ್ಪ ಅತ್ಲಾಗೆ, 1 ಕೆಜಿ bayler ಕೋಳಿ ಕಟ್ ಮಾಡಿ ಮೀಡಿಯಮ್ ಆಗಿ ಅಣ್ಣ ಹೇಳ್ದಂಗೆ ಮೀಡಿಯಂ ಪೀಸ್ ಮಾಡಿ ಕಟ್ ಮಾಡಿ ಕೊಟ್ಬಿಡಪ್ಪ ಅತ್ಲಾಗೆ, ಸಾಕು ಅತ್ಲಾಗೆ. ಕೊಯ್ಸ್ಕೊಂಡು ಹೋಗಿ ರೋಸ್ಟ್ ಗಿಸ್ಟ್ ಮಾಡ್ಕೊಂಡು ಉಂಡು ಬಿಡ್ತೀವಿ ಇವತ್ತು. ಆಯ್ತು ಆಯ್ತು. 5 ನಿಮಿಷ, 5 ನಿಮಿಷದಲ್ಲಿ ನಿಮ್ದು ಎಲ್ಲ ಪ್ಯಾಕಿಂಗ್ ಆಗ್ಬಿಡುತ್ತೆ. ರೀ ಸಾಹೇಬ್ರೆ, ನೀವು ಹಂಗೆ ಕಟ್ ಮಾಡ್ತಾ ಇರ್ರಿ. ನಾನು ನಮ್ಮ ಪರಮೇಶಿಗೆ ಹೋಗ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಉಪ್ಪು ಖಾರ ಮಸಾಲೆ ಅಂತ ಹೇಳ್ಬಿಟ್ಟು ಅವನು ಒಂಚೂರು ತಗೊಂಬರ್ತೀವಿ ಅತ್ಲಾಗೆ. ನಾವು ಅತ್ಲಾಗ ಹೋದ್ವಿ ಅಂತ ಹೇಳ್ಬಿಟ್ಟು ಆಮೇಲೆ ತೂಕ ಹೆಚ್ಚು ಕಮ್ಮಿ ಮಾಡಿರಪ್ಪ, ಆಮೇಲೆ ದುಡ್ಡು ಕಮ್ಮಿ ಕೊಡ್ತೀವಿ ನೋಡಿ ಆಮೇಲೆ. ಥೂ ಸುಮ್ಮನೆ ರೀ kariyappa, ತೂಕ ಹೆಚ್ಚು ಕಮ್ಮಿ ಮಾಡೋದು ಎಲ್ಲಿ ಹೋಯ್ತು? ನಾವು ವಿಶ್ವಾಸದಲ್ಲಿ ವ್ಯಾಪಾರ ಮಾಡ್ತಾ ಇರೋದು. ಯಾರ್ದು ಮೋಸ ಮಾಡಿ ನಾವು ಹೊಟ್ಟೆಗೆ ಮೇಲೆ ಹೊಡೆಯಲ್ಲ. ಸುಮ್ಮನೆ ಹೋಗಿ ಬರ್ರಿ ನೀವು, ಅದನ್ನು ತಗೊಂಡು ತೂಕ ನಿಮ್ಮ ಕಣ್ಣೆದುರಿಗೆನೆ ನೀಟಾಗಿ ಹಾಕಿ ಕೊಡ್ತೇವೆ. ಮೋಸ ಅದು ಮಾಡೋದು ನಮ್ಮ ರಕ್ತದಲ್ಲೇ ಇಲ್ಲ. ಸುಮ್ಮನೆ ತಮಾಷೆಗೆ ಹೇಳಿದೆ ಕಣ್ರಿ ಸಾಹೇಬ್ರೆ. ನೀವು ಅಚ್ಚುಕಟ್ಟಾರು ಅಂತ ನಮ್ಗೆ ಗೊತ್ತೈತತ್ಲಾಗೆ. ನಾವು ಹೋಗಿ ಸೊಪ್ಪು ಸದೆ ತಗೊಂಬರ್ತೀವಿ, ಶುಂಠಿ ಬೆಳ್ಳುಳ್ಳಿನ. ನೀವು ನಿಮ್ಮ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮುಗ್ಸ್ಕೊಂಡ್ ಬರ್ತೀವಿ. ಬರ ಈ ಕೊಟ್ರಿ, ಥೂ ಕೊಟ್ರಿ ನನ್ನ ಬದನ ಬರ ಪರಮೇಶಿ. ನಡಿಯೋಣ ಹೋಗೋಣ ಅತ್ಲಾಗೆ.
ಈ kariyappa ಅಣ್ಣ ಇದಾರಲ್ಲ, ಅವ್ರದ್ದು ಮಾತು ಕೇಳೋಕ್ಕೆ ಚಂದನ, ತುಂಬಾನೇ ಚಂದ. ಅವರು ನಮ್ದಕ್ಕೆ ಅಂಗಡಿಗೆ ಬಂತು ಅಂತಂದ್ರೆ ನಮ್ಮದು ಅದೃಷ್ಟ ಕುಲಾಯಿಸ್ಕೆ ಬಿಡುತ್ತೆ ಅಂತ ಅನ್ಸುತ್ತೆ. ಯಾವ ಪ್ರತಿ ವಾರನೂ ಮಿಸ್ ಆಗಿಲ್ಲ ನಮ್ಮದು. ಅವ್ರದ್ದು ಅಣ್ಣ ಬಂದು ವ್ಯಾಪಾರ ಮಾಡಿದಾಗಿಂದ ನಮಗೆ ಸಾವಿರಗೆ ಸಾವಿರ, ಸಾವಿರಗೆ ಸಾವಿರ, ಸಾವಿರಗೆ ಸಾವಿರ, ಸಾವಿರಗೆ ಸಾವಿರ ಲಾಭ ಅದು ಹೆಚ್ಚಿಗೆನೇ ಆಗ್ತೈತೆ, ಕಡಿಮೆ ದುಡ್ಡಿಗೆ ಆಗ್ತಾನಿಲ್ಲ. ಅವರು ಹೀಗೆ ಯಾವಾಗಲೂ ಪ್ರತಿ ವಾರ ನಮ್ಮದಕ್ಕೆ ಬಂದು ಅಂಗಡಿಗೆ ವ್ಯಾಪಾರಗೆ ಮಾಡ್ಕೊಂಡು ಒಳ್ಳೆ ಕೋಳಿ ತಗೊಂಡು ಹೋಗ್ತಾ ಇರಲಿ. ದೇವರು ನಮಗೆ ಒಳ್ಳೇದೇ ಮಾಡ್ತಾರೆ, ಅವ್ರದ್ದಕ್ಕೂ ಕೂಡ ಒಳ್ಳೇದೇ ಆಗಲಿ. Kariyappa ಅಣ್ಣ ಮತ್ತೆ ಪರಮೇಶ್ವರ ಅಣ್ಣ ಕೋಳಿದು ರೆಡಿ ಆಯಿತು. ಇವರು ಇನ್ನೂ ಬರ್ಲಿವಲ್ಲ, ಬರಲಿ ಬರಲಿ, ಸಮಾಧಾನವಾಗಿ ಎಲ್ಲದು ಕೊಂಡ್ಕೊಂಡ್ಗೆ ಬರಲಿ. ಅವ್ರದ್ದು ಕೋಳಿದು ಇಲ್ಲೇ ಇಟ್ಕೊಂಡಿರೋಣ, ವಿಶ್ವಾಸ ಚೆನ್ನಾಗೇ ಇರುತ್ತೆ. ಬೇರೆ ವ್ಯಾಪಾರಕ್ಕೆ ಬಂದರೆ ಅವ್ರಿಗೆ ಕೊಟ್ರೆ ಆಯಿತು. ಅರೆ ಸಾಹೇಬ್ರೆ, ಆಯ್ತೇನ್ರಿ ಕೋಳಿ ಕಟ್ ಮಾಡಿದ್ದು? ಬರ್ತಾ ಇದ್ದೀನಿ ನಾನು. ಬಂದ್ಬಿಟ್ಟಿದ್ದೀನಿ. ಆಯ್ತೇನ್ರಿ ಸಾಹೇಬ್ರೆ ನಮ್ಮ ಕೋಳಿ? 1 ಕೆಜಿ bayler, 1 ಕೆಜಿ farm ಕೋಳಿ. ಆ ಹುಡ್ಗನ ಪರಮೇಶ್ವರನ್ ಒಂದು 1 ಕೆಜಿ bayler ಹೇಳಿದ್ದು ಆಯ್ತಾ? ಇಲ್ಲಿ ನೋಡಿ kariyappa ಅಣ್ಣ, ನಿಮ್ಮದು 2 ಕವರು, ಅವ್ರದ್ದು 1 ಕವರು ರೆಡಿ ಇದೆ. ನಿಮ್ಮದು 450 ರೂಪಾಯಿ ಇದೆ, 420 ರೂಪಾಯಿಗೆ ಕೊಡಿ. ಪರಮೇಶ್ವರ ಅಣ್ಣಂದು 200 ರೂಪಾಯಿ. ಆಯ್ತು ತಗೊಳ್ರಿ ತಗೊಳ್ರಿ. 500 ರೂಪಾಯಿನ ತಗೊಳ್ರಿ, ಅತ್ಲಾಗೆ ಕೊಡ್ತಿದ್ದೆ. ಏನು ಮಾಡೋದು, 400 ರೂಪಾಯಿ ಐತೆ, ಇನ್ನು 20 ರೂಪಾಯಿ ಚೇಂಜ್ನ ಮುಂದಿನ ವಾರ ಬಂದಾಗ ಕೊಡ್ತೀನಿ ಕಣೆ ಹೇಳ್ರಿ ಸಾಹೇಬ್ರೆ. ಆಯಿತು ಬಿಡ್ರಿ kariyappa ಅಣ್ಣ, ಮುಂದಿನ ವಾರಕ್ಕೆ ಬಂದಾಗ 20 ರೂಪಾಯಿಗೆ ಸೇರಿಸಿ ಕೊಡಿರಂತೆ. ತಗೊಳ್ರಿ ನಿಮ್ದಕ್ಕೆ ಕವರು. ಚೆನ್ನಾಗಿ ಮಾಡ್ಕೊಂಡು ಉಣ್ರಿ, ಚೆನ್ನಾಗಿ ನೆಣವಾಗಿ ಇರೋ ಕೋಳಿ ಬಂದ್ಬಿಟ್ಟೈತೆ ಈ ವಾರ. ಪರಮೇಶ್ವರ ಅಣ್ಣ, ತಗೊಳ್ರಿ, ಅದು ನಿಮ್ಮದೇ ಕವರು. ನಿಮ್ಮದು 200 ರೂಪಾಯಿಗೆ ಆಯಿತು, 180ಗೆ ಕೊಡಿ ಸಾಕು. ಆಯಿತು ಬಶೀರ್ ಸಾಹೇಬ್ರೆ, 180 ರೂಪಾಯಿನ ಕೊಡ್ತೀವಿ ಕಣೆ ಹೇಳ್ರಿ. ನೋಡಿ, ನೀವು ಅಷ್ಟೇ, ಹೊಸ ವರ್ಷದ್ದು ಇನ್ನೇನು ಹತ್ರಗೆ ಇದೆ. ಅವತ್ತು ನೀವು ತಿಂದು ವರ್ಷ ಪೂರ್ತಿ ಹೊಲಸು ಮಾಡ್ಕೊಳ್ಳೋದು ಬೇಡ. ಇವತ್ತೇ ಬಂದು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಚೆನ್ನಾಗಿ ತಿನ್ಬಿಡಿ. ಎಲ್ಲರಿಗೂ ಹೊಸ ವರ್ಷ ಹತ್ರ ಬರ್ತದೆ. Happy new year. ಹಂಗೆ ಯಾರು ಇನ್ನು Malnad Maga YouTube channel subscribe ಮಾಡ್ಕೊಂಡಿಲ್ಲ ಅವರೆಲ್ಲ ಈ ಕೋಳಿ ನೋಡ್ಕೊಂತಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆದರೆ Share ಮಾಡಿರಿ, like ಮಾಡಿರಿ, comment ಮಾಡಿರಿ. ಮನೆಗೆ ಹೋಗಿ ಕೋಳಿ ಸಾಂಬಾರು ಮಾಡಿಸ್ಕೊಂಡು ಊಟ ಮಾಡಬೇಕು. ಬರ್ತೀವಿ, ನಮಸ್ಕಾರ. ನಮ್ಮ ಬಶೀರ್ ಸಾಹೇಬ್ರು ಅಂಗಡಿಲಿ ಒಳ್ಳೊಳ್ಳೆ ಕೋಳಿಗಳು ತರಿಸ್ಕೊಂತಾರೆ. bayler ಕೋಳಿ, farm ಕೋಳಿ, ಹಂಗೆ ಬೇಕಾದ್ರೆ ನಾಟಿ ಕೋಳಿಗಳನ್ನು ತರಿಸ್ಕೊಡ್ತಾರೆ. ನೀವು ಬೇಕಾದ್ರೆ ಇಲ್ಲೇ ಬಂದು ಕೊಯ್ಸ್ಕೊಂಡು ಹೋಗ್ರಿ. ಬಹಳ ನೆಣವಾದ ಕೋಳಿಗಳು ಸಿಗ್ತವೆ ಇಲ್ಲಿ ಬಶೀರ್ ಸಾಹೇಬ್ರ ಅಂಗಡಿ. ಎಲ್ಲರಿಗೂ ಮುಂಚಿತವಾಗಿ 2025ನೇ ಇಸ್ವಿಗೆ ಕಾಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.